ಕಿರಣ ಕಿರಣ ನೀನ್ ಮಾಡಿ ಸರಿನಾ, ಕಿರಣ ಕಿರಣ ನೀನ್ ಮಾಡಿ ಸರಿನಾ. ಹೆಣ್ಣಂದ್ರೆ ಗೌರವ, ತಾಯಂದ್ರೆ ಗೌರವ ಅಂತೀದ ನೀನು ಆಲಾಗ್ಲಲಿ ರೇಪ್ ಮಾಡಿ ಕೊಂದಲ್ಲೋ. ಮನ್ಸಾಕ್ಷಿ ಇಲ್ಲ, ಹಣ ಹಣ್ಣ ಹೊಡಿಬೇಡ ಸಹಿಸ್ಬೇಡ ಅಂದ್ಲು. ಹೃದಯ ಕಲ್ಲು ನೀವು, ಭೂಮಿ ಮೇಲೆ ಯಾಕ್ರೋ ಬದುಕ್ತೀರ ನೀವು? ನೋವಲ್ಲಿ ಸಾಯ್ಬೇಡ್ರು, ಇನ್ನೊಬ್ರು ನೋವು ಮಾಡಿ ನೀವು. ನಿಮ್ಮ ಅಕ್ಕ ತಂಗಿ ಇದ್ದಾರೆ ಪ್ರತಿಯೊಬ್ರು ಮನೇಲಿ ಹಾಗೆ ಹಾಲಾಗ್ಲ ರೇಪು ಮಾಡಿ ಸಹಿಸ್ತಿ ಮಾಡಿ ಸಹಿಸ್ತಿ, ಕರುಣೆ ಇಲ್ಲ ನಿನಗೆ. ಕಿರಣ ಕಿರಣ ನೀನ್ ಮಾಡಿ ಸರಿನಾ, ಕಿರಣ ಕಿರಣ ನೀನ್ ಮಾಡಿ ಸರಿನಾ.